ಯಾವನ್ಲ ನೀನ?
ಆ
ಯಾವನ್ಲ ನೀನ?
ನೀ ಯಾವನ್ಲ?
ನನಗಾಲೆ ಅಂತೀಯನ್ಲೇ?
ಮತ್ ನೀ ನನಗ್ಲೇ ಅಂತಿಯಲ್ಲಿ?
ನಾ ಸೌಕಾರ್ಲೇ, ನನ್ಗಾಲೆ ಅಂತೀಯನ?
ಅಂದ್ರ ಬಡವ್ರಿಗೇನ್ ಕಿಮ್ಮತ್ತ ಇಲ್ಲ, ಬಡವ್ರ ಕಿಮ್ಮತ್ಲೆ ಅನ್ಬಾರ್ದೆನ್ಲೇ?
ಮತ್ತಲೇ ಅಂತೀಯಲ್ಲಲೇ?
ಮತ್ ನೀ ಅಂದೆಲ್ಲ?
ಆಯ್ತೋಳ, ಅನ್ನಂಗಿಲ್ಲ ಬಿಡ್ಲೆ.
ಹಾ, ನಾನು ಅನ್ನಂಗಿಲ್ಲ ತಗೋಲಿ.
ಏ ನೀ ಯಾವನ್ಲೇ?
ನಾನ ಅತಳ ವಿತಳ ಪಾತಾಳ ಸುತರ್ ತುಳ ತಳ ಪಳ ಕಳ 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 ಡೈಲಾಗ ಮರ್ತೋಗಿತ್ತದ. ಏನೈತೆ ಯಾರಿಗೆ ಗೊತ್ತು? ನಾ ಯಾರದ್ ಕೇಳಕತ್ತಿಲ್ಲ? ಯಾಕೆ ನಿನ್ನ ಕೈಯಾಗ ಗನ್ ಹುಡ್ಕೊಂಡ್ ಕಾಂಡೋಮ್ ಮ್ಯಾನ್ ಕಾಣಂಗಿಲ್ಲ, ಡೈಮಂಡ್ ಮ್ಯಾನ್ ಕಾಣಂಗಿಲ್ಲ? ಅಲ್ಲ, ನೀ ಹಾಕೊಂಡಿದ್ದ ಅರಿವಿ ಯಾವ ಕಲರ್ ಐತಿ? ಯಾವ ಕಲರ್ ಐತಿ ಹಾಕೊಂಡಿದ್ದ ಅರಿವಿ?
ಕೆಂಪು ಕಲರ್ ಐತಿ.
ಹಾ, ಕರೆ ಐತಿ, ಕರೆ ಐತಿ.
ಕೆಂಪು ಕಲರ್ ಐತಲೇ,
ಏ ಅದ ಕರೆ ಐತಿ.
ಕೆಂಪದೈತಲೇ.
ಏ ನಾ ನೀವ ನಾಲ್ಕು ಮಂದಿ ಹೇಳ್ರಿ, ಕರೆ ಐತಿಲ್ಪ.
ನಾಲ್ಕು ಮಂದಿ ನಾ ಯಾಕೆ ಕೇಳಕ್ ಹೋಗ್ಲಿ, ಇದು ಕೆಂಪೈತಿ,
ಮತ್ ನಾನು ಅದನ್ನ ಹೇಳಕತ್ತೀನಿ, ಅದು ಕರೆ ಐತಿ. ಯಾರು ಮರ ಪುಟ್ಟ ತಿಳಿಯವಲ್ತ.
ಕೆಂಪೈತಲ.
ಏ ಕರೆ ಐತೋ ಮರ.
ಏನ್ರಿ ನೀವೇನ್ ಮಾಡಕತ್ತೀರಿ? ಮೊದ್ಲ ಎಲ್ಲ ಜೀವ್ ಹೊಡೆದೈತೆ, ಕಲಾಸ ಮಾಡ್ತೀರ ಏನ್? ಏಯ್ ಸುಮ್ಮ.
ಟೈಟ್ ಆಗೈತ.
ಅಯ್ಯಯ್ಯ
ನೋಡು ಬಾಯಿ, ನಾನು ಹಾಕೊಂಡಿರುವ ಅಂಗಿ ಕೆಂಪೈತಿ ಇಲ್ಲ ನೀನಾರ ಹೇಳ.
ಹಾ, ಕರೆ ಐತಿಲ್ಲ.
ಅಯ್ಯ ಕರೆ ಐತಿ.
ಈಕಿ ಯಾವಕ್ಲೆ ಈಕಿನೂ ಹಂಗ ಅಂತಾಳ.
ಹಾ ಈಕಿ ಆಗ್ಬೇಕಿಲ್ಲಿ. ನಾ ಯಾರು?
ಯಾರಿಗ್ ಗೊತ್ತು?
ರಾಜಮಾತ ನಾ ಈಗ ನನಗಲ್ಲೇ. ಜೈ ಜೈ ಜೈ. ಏ ಕರೆ ಐತ್ರಿ, ಕರೆ ಐತಿ.
ನಂದ ತಪ್ಪೈತಿ. ಹೇಸಿಗೆ ಮೇಲೆ ಕಲ್ಲ ಹಾಕಿ ನನ್ನ ಮೈಯೆಲ್ಲ ನಾನೇ ಚಿಟ್ಲಿಸ್ಕೊಂಡಲ್ಲ, ಅದ ತಪ್ಪೈತಿ.
ಎಲ್ಲ ನನಗ ಹೇಸಿಗೆ ಅಂದ, ಹೇಸಿಗಿನ ಹೇಸಿಗೆ ಅದ. ಹಾಕೊಂಡಿದ್ದಂಗೆ ಕರೆ ಐತಂದ್ರ ಹಂಗ ಕೂತು ಉಚಿಪೆ ಅಲ್ಲ ಉಚಿಪೆ.
ನಿನಗೆ ಹೇಸ್ಗಂದ ಅವ ನನ್ನ ಲೇನ ಅಂದು ಹೋದ.
ಅಯ್ಯ, ಇದೇನು ಸಿಕ್ಕೊಳತ್ ಕಡಿಯಾಕತೈತೆ. ಹಾ ಹಾ, ಅವೆಲ್ಲದಾನ ಯಾಕ?
ಏನಿನ್ನ ಆಕಾರ? ಸರಿ ದೂರ ಸರಿ, ದೂರ ಸರಿ. ನಾ ಈಗ ಕರಿತೀನಿ ನೋಡು.
ಅಯ್ಯ ನೀನ
ಕಟ್ಟಪ್ಪ, ಏ ಕುಟ್ಟಪ್ಪ, ಓಯಪ್ಪ ಬಾಯ್, ಏನ್ ಮಾಡಾಕತ್ತಿ?
ತೂತ್ನ್ಯಾಗ ಸಿಗಸಾಕತ್ತೀನಿ.
ಏನ್ ಮಾಡಾಕತ್ತಿ?
ಅದು ತೂತ್ನ್ಯಾಗ ಸಿಗಸಾಕತ್ತೀನಿ.
ಬಾಳ ಅರ್ಜೆಂಟ್ ಒಳಗದಾರ ಸುಮಿರು. ಏನ್ ಮಾಡಾಕತ್ತಿ?
ಎರಡು ಸಲ ಹೊಯ್ಕೋಬೇಕು ನಿಮ್ಮ ಮುಂದೆ.
ನಾನು ಹೇಳ್ತೀನಿ ಲಾಡ್ಜ್ ಮಾತಾ.
ಅದ್ರ ಸಿಗಸಾಕತ್ತೀನಿ.
ಯಪ್ಪ, ನಿನಗ ಆ ತೂತು ಸಿಕ್ಕಿದ್ರ ನಿನ್ನ ತಲೆ ಕೂದ್ಲ್ಯಾಕ ಹೋಗ್ತಿದ್ವು ತಂದೆ?
ಮೇಡಮ್ ಅವ್ರ, ಇದಕ್ಕೆ ಇದಕ್ಕೆ ಏನು ಸಂಬಂಧ?
ಆ ತುರ್ಕುದ್ರಾಗ ಒಂದ್ ಐಡಿಯಾ ಬೇಕು. ಬಾಯ್,
ಮಹಿಷ್ಮತಿ ಸಾಮ್ರಾಜ್ಯಂ ಕಟಪಂತು ತಾ ಮುಚ್ಚತೀಗ
ವಾ,
ರಗತ್ ಬತ್ತ ನೋಡು.
ಎಂಥ ಅನುಭವ, ಎಂಥ ಅನುಭವ.
ನನಗ ಅನುಭವ ಐತೆ ಅಂತ ರಾಜ ಮಾತಾಗಿನ್ ನಾನು.
ಲಾಡ್ಜ್ ಮಾತಾಕಿ.
ಜೈ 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 ಜೈ.
ಹಿಂಗೆ ಕೇಳ್ತಂತ ತಪ್ಪು ತಿಳ್ಕೊಬೇಡ್ರಿ. ಅದು ಸೀರೆ ಚುಂಗ್ ಇಕ್ಕಿಡಿರ್ಬೇಕ ನೋಡ್ರಿ.
ನಾ ಯಾಕಡೆ ಹಾಕೊಂಬರ್ತೀನಿ, ನಿನಗೆ ಯಾಕೆ ಬೇಕು? ನಿನಗೊಂದು ತಟ್ಟು ಕೊಟ್ಟಿನಿ, ಇಲ್ಲ ಸುಮ್ಮ ಹಾಕೊಂಡ್ ನಿಂದ್ರ.
ಇದ್ರಾಗ ತಗಣಿ ಅದಾವು, ಅವೇನ ನುಸಿ ಅಂತಾರಲ್ಲ, ಓಡಾಡ ಥೋ.
ಸರಿ, ಸುಟ್ಟು ಬಿಡ್ತೀನಿ, ಸುಟ್ಟು ಬಿಡ್ತೀನಿ.
ನಿನ್ನ ಕಾಲಿಗರ ಬೀಳ ಮಾತಾಡ್ತಾರ, ಸಮಾಧಾನ ಮಾಡ್ಕೊಳ್ಳೇ. ನೀ ಮಾತಾಡೋತಿ ನಿನ್ನ ಮಾತು.
ಲಾಡ್ಜ್ ಮಾತಾಕಿ ಜೈ ಜೈ ಜೈ.
ಅದೊಂದು ಹಿಡ್ದ ನೋಡವ ಬೆಳತನಕ. ಅಮ್ಮವ್ರ, ಇದನ್ನ ತೆಗಿಸ್ಬಿಡ್ರಿ.
ಓ ಯಾಕ?
ನುಸಿ ಅಡ್ಡಾಡಕತ್ತಾವ ಒಳಗೆ. ಎಲ್ಲೇ ಮಕ್ಕೊಂಡ್ರು ಗುಳು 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 ಮಾಡಕತ್ತ. ಈಗ ಯಾವುದೇ ರೆಕಾರ್ಡ್ ಹಾಕಿದ್ರು ಡ್ಯಾನ್ಸ್ ಮಾಡ್ತ ನೋಡ್ ನಾ.
ಅದು ರೇಷನ್ ಅಂಗಡಿ ಅಂದ ಅಕ್ಕಿ ತುಂಬಿಟ್ಟಿದ್ರು, ನಾನ ಕಟ್ ಮಾಡ್ಕೊಂಡ್ ಬಂದಿನಿ. ಸುಮ್ಮ ಇರೋ ಮಾರೆ. ಏ ಬಾಯ್ಲಿ, ಏನಿದು?
ಏಕೆ ಪಟ್ಲಿ?
ಎತ್ತವೇನ ಅವ ಖಡ್ಗ ಹಿಡ್ದಾನ ಬಾಹುಬಲಿ.
ಆ ಕಾಟಗಿದ್ದಿದ್ಕ ಸತ್ತಾನವ.
ಹಂಗ
ಅವಾಗ ಹಿಂದೆ ಬರ್ಬೇಡ ಹೇಳ ಅವಂಗ. ನಾ 5 ಸಲ ನೋಡಿನ ಪಿಕ್ಚರ್, ಕಟ್ಟಪ್ಪ ಬಾಹುಬಲಿಗೆ ಚುಚ್ಚುತ್ತಾನ ಅನ್ನೋದು ಗೊತ್ತೈತಿ. ಅದಕ್ಕ ನಾ ಡಂಬುಕ್ ತಂದು ಬಿಟ್ಟಿನಿ. ಅವ್ ಚುಚ್ಚುಕಿನ ಮೊದಲ ಹ್ಯಾಂಡ್ಸ್ ಅಪ್.
ಅಮ್ಮವ್ರ, ಅದ್ರಾಗ ಏನೂ ಇಲ್ಲ, ಸುಮ್ಮ ಅಟ್ಟ ಅದು ಆ ಆ ಮಾಡ್ಕೊತ ಅಡ್ಡಾಡ್ತಾನವ.
ಏನೂ ಇಲ್ಲ, ಏನೂ ಇಲ್ಲ.
ಏನಿಲ್ಲ. ಏ
ಸರಿ, ಎಲ್ಲಿ ಹೋಗ್ತದ? ಕನ್ಫರ್ಮ್ ಆತ?
ಸತ್ಯನಾಶ ಮಾಡಿದ್ರಿಲ್ಲ
ಹ್ಯಾಂಡ್ಸ್ ಅಪ್. ಈಟ ನೋಡಿದ್ರದ.
ಯಾ ಮುಗೀತದು ಸತ್ಯನಾಶ ಆತಂತ ಹೇಳಿದ್ದಿಲ್ಲ ಅರ್ಧ ಮಾತ್ನೆ.
ಸುಮೀರ, ಅದು ಏನೋ ಡೈಲಾಗ್ ಹೇಳಿದ್ಯಲ್ಲ, ನೆನಪು ಮಾಡಿ ಇನ್ನೊಂದ್ಸರಿ.
ಹಾ, ಈಗ ನೀ ಅಲ್ಲಿಂತ್ರ ಬರ್ಬೇಕು, ಹೊಳ್ಳಿ ನಾವು ಡೈಲಾಗ್ ಹೇಳ್ಬೇಕು.
ಬರ್ತೀನಿ ಸುಮ್ಮಿರು.
ಹ್ಞೂ ಹಾಂ, ಏ ಮೇರಾ ವಚನ್,
ಡೈಲಾಗ್ ಹೇಳಿದ್ಯಲ್ಲ ಹೇಳು. ಹಾ, ಈ ನೆನಪಂತ ಸುಮ್ಮಿರು.
ಇವ್ರಿಗೆ ನಾವ ನೆನಪು ಮಾಡಿಕೊಡ್ಬೇಕು.
ಕಟ್ಟಪ್ಪ.
ಲೈಟ್ ಹಾಕ್, ಲೈಟ್ ಹಾಕ್.
ಎದಕ್ಕ?
ಏನೋ ಕತ್ಲಾಗೈತೆ ಅಂದ್ರಲ್ಲ.
ಏಯ್ ಕಟ್ಟಪ್ಪ ಅಂದೆ.
ಓ, ಕತ್ಲಾಗೈತೆ ಅಂದಂಗ ಆತ್ ನನಗೆ.
ಅಯ್ಯೋ ಮಾಸ್ತರ, ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಸ್ತರ.
ಏ ಮೇಡಮ್ ಅವ್ರ, ನೀವೇನು ಬರೀ ಹಿಂಗೆ ಅಳಗಾಡ್ಸ್ಕೊಂಡು ಬರ್ತೀರಿ, ನಾ ಹೊತ್ಕೊಂಡ್ ಬರ್ಬೇಕಲ್ಲ ಇದನ್ನ.
ನಂದು ಯಾವಾಗ?
ಇಲ್ಲೇ ಚಾಲು ಮಾಡ್ಬರ್ರಿ.
ಇಲ್ಲ ಇಲ್ಲ, ನಾ ಅಲ್ಲಾಡ್ಸಾಗ ಹೊತ್ಕೋಬೇಕು ನೀನು. ಬಾ ಹಿಂದ.
ನಂದು ಯಾವಾಗ? ಆಮೇಲೆ. ಹಾ
ನಂದ ಮುಗ್ದಿಲ್ಲ, ನಂದ್ ಯಾವಾಗ ನಂದ್ ಯಾವಾಗ ಅಂತ.
ಅಪ್ಪಾಜಿ, ಇವ್ ನೋಡ್ಕೋ, ಮುಂದೆ ಬರತ್ ನಿಂಗೆ ಹೆಲ್ಪ್ ಆಕತಿ. ಅಮ್ಮೋರ ಅಮ್ಮೋರ ಬೇಡ, ಭೂಕಂಪ ಆಗತ್ತೆ, ನಡ್ರಿ ಹೊರಗೆ ಓಡ್ರಿ ಓಡ್ರಿ.
ಎಲ್ಲ ಗಂಟು ಬಿದ್ದಿಲ್ಲ ನನಗ.
ತಗಡು ಅಳಗಾಡಕತ್ತವಲ್ಲ.
ಏಯ್ ಅದು ಮಾಸ್ತರ್ಗಳಿಗೆ ನಾ ರೊಕ್ಕ ಕೊಟ್ಟಿನಿ ಹಿಂಗ ಬಾರಿಸ್ಬೇಕಂತ ಹೇಳಿ.
ಯಾವ ಬ್ರ್ಯಾಂಡ್ ಸೂ ಇದು?
ಓ, ನೀವು ರೊಕ್ಕ ಕೊಟ್ಟು ಬಾರಿಸ್ಕೊಂತೀರ
ಏನು
ಮ್ಯೂಸಿಕ್?
ಮತ್ತೆ ರೊಕ್ಕ ಕೊಡ ಪುಕ್ಷಡೆ ಬಾರಿಸ್ತಾರನ್ನ ಅವ್ರು?
ನಂದೊಂದು 20 ರೂಪಾಯಿ ತೋರಿಪ್ಪ.
ಹಾ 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 ನಾನು ರೊಕ್ಕ ಕೊಡ್ತೀನಿ, ಪ್ಯಾರಾಗನ್ ಚಪ್ಪಲ್ ಸೌಂಡ್ ಬರ್ಬೇಕು.
ಅವ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಅವ ನಮ್ಮ ಟ್ರೂಪ್ನಾಗಿಲ್ಲ ಅಂತ ತಿಳ್ಕೊಂಡು ಮಾತಾಡ್ರಿ ಹೇಳ್ತಾನ.
ಮೊದಲ ನನಗ ಬಾರಿಸ್ಬೇಕು, ಆಮೇಲೆ ಇವ್ರಿಬ್ಬರಿಗೆ ಬಾರ್ಸ್ರ. ಸುಮ್ಮಿರ ಮಾತಾವ್.
ಹಾ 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 ರಿವರ್ಸ್ ರಿವರ್ಸ್.
ನಾ ಸತ್ರು ಹಿಂದೆ ಹೋಗುದಿಲ್ಲ ಅಂದ್ರೆ ಬರೋಳಕ ಬರೋಲ್ಲ.
ಕಟ್ಟಪ್ಪ
ತಾಯಿ ಜಗನ್ಮಾತಾ.
ಏ ಮೀರ
ಏ ಮೇರಾ ವಚನ ಹೋಯ್. ಏನ ಸುಮ್ಮಿರು. ಏ ಮೇರಾ ವಚನ ಹೈ. ಸುಮ್ಮಿರು 5 ನಿಮಿಷ. ನೆನಪು ಹಾರ್ತದ ಮೊದ್ಲ ನನಗ. ಏ ಮೇರಾ ವಚನ ಹೈ.
ತಗೋ ಚಪ್ಪಲ್, ಚಪ್ಪಲ್ ತಗೋ, ಚಪ್ಪಲ್ ಚಪ್ಪಲ್ ತಗೋ.
ಮೊದ್ಲ ನೆನಪು ಬರಲ್ಲ, ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಮಾತಾಡಕತ್ತೀನಿ. ಎದಕ್ಕ
ಏಯ್ ಸರಿ ಸುಟ್ಟು ಬಿಡ್ತೀನಿ.
ಮೇಡಮ್ ಅವ್ರ,
ಇದ್ರದೊಂದು ಬ್ಯಾರೆ ನಡೈತ್ ನನಗ.
ನಂದು ಬಂದ್ರೆ ನಂದು ಎಬ್ಬಸ್ ಮಕ್ಕೋತೀನಿ.
ಮಾಸ್ತರ್ ಕ್ರಿಕೆಟ್ ಬಾಜಿನ ಬರೋದಿಲ್ಲ.
ಯಾಕ
ನಾ ಕ್ರಿಕೆಟ್ ಬಾಜಿ ಒಳಗೆ ನಾ ಮಾಡಕತ್ತೀನಿ, ಡಾಕು ಡಾಕ್ ಅಂತ ಹೆಂಗ್ರಿ 20 ರೂಪಾಯಿ
ನಾ ತಡಿರ್ತಾ ದಾ ತಡಿರ್ತಾ.
ಆ ಮಾಸ್ತರ್ ನಾ ಒಬ್ಬಕಿನ ರೊಕ್ಕ ಕೊಡಿನ, ನನಗೆ ಒಬ್ಬಕಿಗ ಬಾರಿಸ್ತಾನವ.
ಬಾರಿಸ್ಬೋದು.
ನೀ ಯಾಕೆ ಹಿಂಗ್ ಮಾಡಕತ್ತೀವ?
ನನಗೆ ಮ್ಯೂಸಿಕ್ ಇರಲಿ ಮಾತಾ ಬರೋದಿಲ್ಲ.
ಏ 5 ನಿಮಿಷ ಸುಮ್ಮನಿದ್ರ ಅಂದ್ಮೇಲೆ ನೀನು
ನಂದು ಯಾವಾಗ ಬರ್ತೈತಿ? ನಮ್ಮ
ಅದು ಬರ್ಲಿಕ್ಕೂ ಬಿಡ್ಲಿಕ್ಕೂ ನೀನು ನಡ್ಬರಕ್ ಮಾತಾಡಕತ್ತಿ ಇಲ್ಲ.
ನಾ ಮಕ್ಕೋತೀನಿ.
ಏನ ಐತಲ್ಲ ಅದು.
ಏ ಯವ್ವ, ನೀ ಸುಮ್ ಕೂತ್ಬಿಟ್ಟು ನಾ ಮಾತಾಡ್ಬಿಡ್ತೀನಿ.
ಏ ಅಪ್ಪ ಹೊಯ್ಕೋ, ನಮ್ಮ ಮೊದ್ಲ ನೆನಪಿರಂಗಿಲ್ಲ.
ಏ ಮೇರಾ ವಚನ್ ಹೈ
ಹಾ ನನಗೆ ಗೊತ್ತು.
ಹಾ
और ये ಮೇರಾ ವಚನ್ ಹಿ ಮೇರಾ ಶಾಸನ್ ಹೈ.
ಹಾ ಹಾ ಹಾ
ಏನ್? ಹಾ ಹಾ
ಇಳಿಗಾರ ಮನೆಯ ಶಂಕ ಊದುದು, ಶಂಕ ಬರ್ಬೇಕಲ್ಲ ಇಲ್ಲಿ.
ಹಾ ಬರ್ಬೇಕು ಸುಮ್ಮಿರು. ಮೊದ್ಲ ನೆನಪಿರಂಗಿಲ್ಲ ನನಗ. ಹಾ ಕಟ್ಟಪ್ಪ
ಹಾ ಮುಂದ್ಕಿತ್ತ
ಶಂಕ ಏನ ಅಂದೆಲ್ಲ ಮುಂದಿಂದ ಅದೊಂದು ಹೊಯ್ಕೊಂಡ್ಬಿಟ್ಟಿ.
ಕಟ್ಟಪ್ಪ ಶಮರ ಶಂಕ ಪೂಕುದು.
ಹಾ ಹಾ
ಸೌಂಡ್ಲೆಸ್.
ಅವಾಜ್ ಎಲ್ಲಿಂದ ಬಂತಿದು? ಇನ್ನು ನಾ ಬಾಯಾಗ ಇಟ್ಟಿಲ್ಲ ಇದನ್ನ ಹಾ ಅಂತಲ್ಲ.
ಎಲ್ಲಿಂದ?
ಡಂಬುಕ್ನ್ಯಾಗ.
ಹೇ ಹೇ.
ಹ್ಞೂ
ಹಾ.
ವೆಂಕಟರಮಣ ಗೋವಿಂದ ಗೋವಿಂದ.
ಬಾಯಾಗ ಇಟ್ಟಾಗ ಬಾರ್ಸ್ರು ಅಂದ್ರ ಅವ್ರು ಎಲ್ಲೆಲ್ಲಿ ಇಟ್ಕೊಂಡಾಗ ಬಾರ್ಸ್ತಿರಲ್ಲೋ, ನೀವ್ ಎಂತವ್ರ ಮಾಸ್ತರ್ಗಳು ಗಂಟು ಬಿದ್ರಿ ನನಗ.
ಯಾ ನಮ್ಮನೆ ಕಡಿಯಾಕತ್ತೋ ಇದು.
ಹಳೇದು ನೋಡ್ಯಾರ ಯಾರ್ದ ಅವರು.
ಹಾ, ದೂಸರಾ ಮಾತ್ ಬೇಡ,
ಹಾಂ
ತೀಸ್ರ ಮಾಡೋನು.
ನಾಟಕ ಪ್ರಾರಂಭವಾಗ್ಲಿ ಕಟ್ಟಪ್ಪ.
ನಾನು ಬಂದೆ ಸರಿ.
ಏಯಪ್ಪ, ಹೊಯ್ಕೊಲ್ ಸರಿ ಅವ.
ಏ ರಪ್ಪ ಬರ್ಲಿ ರಪ್ಪ.
ಅಪ್ಪಾಜಿ,
ಯವ್ವ ಇವ್ ಕೆಟ್ಟಾಗಬೆ
ನಿಂದು ಮುಗಿದ ಮೇಲೆ ಎಬಸ್ ಇಲ್ಲೇ ಮಕ್ಕೊಂಡಿರ್ತೀನಿ ಅಂತ ಹೇಳವಿದ್ದೆ. ನೀ ಮತ್ತೆ ಯಾಕೆ ಹೋದ?
ಸೂಟ್ ಬಿಟ್ಟಾನ.
ಅಲ್ಲಪ್ಪಾಜಿ, ಇಲ್ಲಿ ಮಕ್ಕೊಂಡಿರ್ತೀನಿ ಎಬಸ. ಅದು ಒಂದ ಕಲ್ತ ನೀವ, ಮಾತು ಕಲ್ತಿಲ್ಲಿವ.
ಈತ ನೋಡಿದ್ರದ,
ಏನು ಯಾರು ಸ್ಕ್ರಿಪ್ಟ್ ಬರ್ದಾರ ಏನಪ್ಪ ಇದು?
ಈತ ನೋಡಿದ್ರದ. ಮಿತ್ರ, ಈ ಇಡೀ ರಾಜ್ಯ ನನ್ ಎಲ್ಲೇ ಇದಲ್ಲ, ಬೇರೆ ಬೇರೆ ಬೇರೆ. ರಾಜಮಾತಾ ನಿಮ್ ಡಾರ್ ದುಸ್ರಸ್ ಟೆಲ್ ಮಿ ಹರ್ದ ಬುಸ್ಕ್ರಾಕ್ ಮೋಯ್ಕಿಲಿನ್ ಬುಮ್ಲಾ ಪೀಸ್ರಾ. ಹಾ, ಎಲ್ಲಿ ಹೋದಿ ಬೇ ಯವ್ವ?
ತಡಿ, ನೀ ಯಾರು?
ನಾ ಸೊಂಡಿಲಿ ಆ ಬಾಹುಬಲಿ.
ಮತ್ ಏನು ಹೊಯ್ಕೋಕತ್ತಿ? ಯಾರ್ದು ಹೊಯ್ಕೋಕತ್ತಿ? ಏನ್ ನಡ್ದೈತ್ ನಿಂದು?
ಅವ ಅಂದ ಕಳ್ಸ್ಯಾನ ಬಗರಿಕರ್ ಕಲ್ಲಪ್ಪ.
ಯಾವವ? ಅವ ಏನಂದ ಬಾಹುಬಲಿ?
ಕಟ್ಟಪ್ಪ ತೆರಿ ಇಸ್ಕಿ ಮಕ್ಕ ಪೂಚ್.
ಹೂಚಲ್ಲೋ.
ಅವ್ನ್ ಟೂರ್ಸ್ಕೊಂಡು ಬರ್ತಾನ ನೋಡಲ್ಲಿ ಒದ್ದಾಡಕತ್ತಾನ.
ಏ ಏ ಮಾಸ್ತರ, ನೀ ಏನ್ ಬಾರ್ಸಾಕತ್ತಿ? ಅವ ಏನ್ ಮಾಡಾಕತ್ತಾನ?
ಮುಗಿಸ್ರಿ ಸಾಕು, ನಾ ಬರ್ತೀನಿ.
ಮತ್ತ ನೀ ಬರಕ ಮಿಸಕ್ ಬಾರ್ಸಾತಾರ ಬರ.
ಹೇ, ಅವ್ರಿಗಾದ್ರೆ ಎಂತೆಂಥ ಮ್ಯೂಸಿಕ್ ಬರ್ತಾರೆ, ನನಗೆ ಪುಡು ಕುಡು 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 ಮಾಡ್ತಾನೆ ಅವ.
ರಾವ್ ರಾವ್ ರಾವ್.
ಬರೀ ರಾವ್ ಅಂತ ಅಟ್ಟ ನೀ ಹಿಂಗೆ ಹಿಂಗೆ ಮಾಡೋದು ನೋಡ್ರಿ, ನಾ ಎಲ್ಲಿ ಹೊಯ್ಕೋತೋಲಿ. ಹಾಂ.
ವರ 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 ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನೀರಯು ನಾನು.
ಮುಗ್ದೈತನ ಅದು?
ಅಲ್ಲ.
ಕರ್ಮ.
ಯಾಕ?
ಬಾಹುಬಲಿ ಕೊಂದು ರಕ್ತ ಹಿಂಗೆ ಬಂದು ತೋರ್ಸವಿದ್ದ ಡೈಲಾಗ್ ಹೇಳಿ ಅವ ಮಾಸ್ತರ್ ಪುರುಸತ್ತಲ್ಲ, ಅದು ಯಾವ ಹಾಕಂದ?
ನನ್ನ
ಕಟ್ಟಪ್ಪ ಅಂತ ಮ್ಯೂಸಿಕ್ಕ.
ಏ, ಹಂಗ್ ಮಾಡ್ಬೇಡ್ರಪ್ಪ, ರಾವ್ ಮಾಡ್ರ ರಾವ್.
ಅಪ್ಪಾಜಿ ಸ್ಪಾಟೆಡ್ ನನಗಷ್ಟು.
ಹಾ, ಲೈಟಿಂಗ್. ಹಾ, ಎಂಟ್ರಿ ಎಂಟ್ರಿ, ಏನೋ ಮಾತಾಡ್ತಾರೆ.
ಚಿತ್ತ ಸುದ್ದಿಂದಿತ್ತ ವಚನ ವಿಲಕ್ಕಿಸದ ಕಾಲ್ ಕಿತ್ತ ಕಾರಣ ಮತ್ತಾವುದಿರಬಹುದು ಅವಳಿಗೆ. ಆ ರೂಪಿನ ಕಾರಣ ಅವಳೊಡನೆ ಒಡನಾಡಿ ನರನಾಡಿಗಳು ಸ್ಪಂದಿಸುತ್ತದೆ ನಮ್ಮಲ್ಲಿ. ಕ್ರೌರ್ಯವೇನಿದ್ದರೂ ಔದಾರಕ್ಕೆ ಅವಕಾಶ ಕೊಡದ ಕಾಡುವ ಕಾಕವಾಹನಿಗೆ ಕಿಂಚಿತ್ತಾದರೂ ಕರುಣೆ ಬೇಡವೇ? ಪಾಪ, ಗೊತ್ತು ಗುರಿ ಇಲ್ಲದತ್ತ ಎತ್ತ ಹೋದಳು ಆ ಮಗದಿ. ಕಾಮುಕನೇ ವೇದನೆ ತಾಳಲಾರದೆ ಆ ಕಾಮಿನಿಯ ಕಾಯ ಮೇಲೆ ಸುಖ ಅನುಭವಿಸಿದೆ. ಮುಂದೆ ಆಕೆ ಗರ್ಭವತಿ ಆದರೆ ಮುಂದೆಂಥ ದುರ್ಧರ ಪ್ರಸಂಗ. ನೀವು ಅರಣ್ಯವನ್ನು ಹೊತ್ತು ಯಾವುದಾದರೂ ಆತ್ಮಹತ್ಯೆಗೆ ಇಡಿಯಾಗುವಳು ಅಥವಾ ನವಮಾಸವನ್ನು ಹೊತ್ತು ಹೆತ್ತು ಸಾಕಿ ಸಲುವಳು. ರಾಜಮಾತಾ, ತಗೋ ಬಾಹುಬಲಿಯ ರಕ್ತ.
ನಾ ಇಲ್ಲೇ ಅದೀನಿ ಬೇ. ನಾ ಇಲ್ಲೇ ಅದೀನಿ. ನಾ ಇಲ್ಲೇ ಅದೀನಿ, ನನ್ನ ರಕ್ತ ಅಲ್ಲಿ ಹೆಂಗ್ ಬರ್ತೈತಿ?
ಸುಮ್ಮನೆ ಏ ಮುಚ್ಚೆ. ಅಲ್ಲ, ನಾವು ಮಾತಾಡ್ದಂತ ಗೊತ್ತಾಯ್ತು, ಮೊದ್ಲಿಂದ ಏನ್ ಮಾತಾಡ್ದಂತ ಗೊತ್ತಾಗ್ಲಿಲ್ಲ. ಒಮ್ಮೆ ಲಾಸ್ಟ್.
ಇನ್ನೂ ಬಾಹುಬಲಿ ಸತ್ತಿಲ್ಲ?
ಏ ಅಪ್ಪ, ಸತ್ತಾನವ.
ಹಾ, ಸತ್ತಾನ, ಹಂಗಾರ ಅಡ್ಡಿಲ್ಲ.
ಯಾರಂದ್ರು?
ಇವ ಸಾಯ ಹೊಡೆದ ನನಗೆ.
ಇಲ್ಲೇ ನಾ ಎಲ್ಲಿ ಸತ್ತಿನೋ? ಸತ್ತಾವ ಬಾಹುಬಲಿ ಸೊಂಡಿಲಿ ಸತ್ತಾನಲ್ಲ.
ಇಲ್ಲಿ ಏನ್ ನಡ್ದೈತಿ ನಿಮ್ಮ
ಮೇಡಮ್.
ನಾಟಕ.
ಈಗ ಈ
ಡ್ಯಾನ್ಸ್ ಡ್ಯಾನ್ಸ್ ಹಾಡು ಅವೆಲ್ಲ ಆಗ್ಬೇಕು.
ನೃತ್ಯ ಪ್ರದರ್ಶನವೇ?
ಹಾ, ಇವನವನು ಮದುವೆ
ಹಾ ಹಾ ಆಗ್ಬೇಕು.
ಅವಳು ಬರ್ತಾಳ?
ಆಗೋದು ಬೇಡ ಅನ್ಸಕೈತಪ್ಪ ಮಾರಾಯ ನನಗೆ.
ಆದ್ರೆ ನೃತ್ಯ ಪ್ರದರ್ಶನಕ್ಕೆ ಅವಳು ಬರ್ತಾಳ?
ಇವು
ಯಾವಕ್ಕೆ?
ಚಿಂಚಲಿ ಆಂಟಿ.
ಯಾವ ಆಂಟಿನೂ ಬರಂಗಿಲ್ಲ. ಇಲ್ಲೇ ನಾನು ನಡುವಿನ ಅಂಟಿ ಅದೀನಲ್ಲ, ಗೊತ್ತಾಗಲ್ಲ.
ಓ, ಇದೇ ಒಂದು ಆಂಟಿ.
ಮುಚ್ಚಾಯ್. Dance dance.
ಹೊಯ್ಕೋತ ಹೋಗೋ ಕಡೆ.
ಏ ಅಕ್ಕ.
ನೀನು ಬೇಡ, ಯಾರು ಬೇಡ ನನಗೆ. ಇವನ್ನ ಹಾಕೊಂಡು ಇಡಬೇಕಾರೆ ರಗಡೆ ಐತೆ ಅಂತ ಹೇಳ್ತೀನಿ, ಡ್ಯಾನ್ಸ್ ಮಾಡ್ಬೇಕತ್ತಡೆ.
ಏ, ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಕೊಡೋರು ಯಾರದಾರ?
ಏನದೇ, ಎದಕ್ ಕೊಡ್?
ಏ, ಮಾಡ್ಬೇಕು ಮಾಡ್ಬೇಕು, ಬಾ ಬಾ.
ಕಿರಿಕ್ಕ ಪೊರಿ ಬಂದ್ಲೋ, ಕಿರಿ ಕಿರಿ ಕಿರಿಕ್ಕ ಪೊರಿ ಬಂದ್ಲೋ, ಕಿರಿಕ್ಕ ಮಾಡಿದವರ ಕುರಿ ಕುರಿ ಪಾನಿಪುರಿ ತಿನ್ಸಂದಳು. ಕಿರಿಕ್ಕ ಪೊರಿ ಬಂದಳೋ, ಕಿರಿ ಕಿರಿ ಕಿರಿಕ್ಕ ಪೊರಿ ಬಂದಳು, ಕಿರಿಕ್ಕ ಮಾಡುವವರ ಕುರಿ ಕುರಿ ಪಾನಿಪುರಿ ತಿನ್ಸಂದಳು. ಹಂದಿ ಮರಿ ಓಡ್ತೈತೆ ನೋಡ್ಲ ಮಗ, ಬಲಿವಿಗೆ ಕೊಂಟನಪ್ಪ ನಮ್ಮೂರ್ ಹುಡುಗ. ಕಂತಿ ಕಂತಿ ಚಿಲ್ಲಿ ಕಂತಿ ಓಡೋರಂಗ. ಇದೇನು ಹೊಸದು ಗಟ್ರದಾಗ ಅಡ್ಡಾಡವಂಗ. ಗಟಾರ ಜಗ್ಗೋ ಮೈಯೆಲ್ಲ ರೊಜ್ಜು, ಈಕಿನ ಮುಟ್ಟೋದು ಹೆಂಗೋ ಹೊಲಸು ರದ್ದು. ಚರ್ಗಿ ತಗೊಂಡ್ ಕುಂತಾಗ ಹಿಂದ ಬಂದ್ ಕಾಡ್ತಾವಳು, ಮನೆಯ ಮುಂದಿನ ಮುಸುರಿ ನೀರ ಬಡ್ದಾಡಿ ತಿಂತವಳು, ಪೈಖಾನಿ ಗ್ವಾಡಿ ನಲ್ಲಿಗೆ ಬಿದ್ದು ನಿದ್ದೆ ಹೊಡಿತಾವಳು. ಕಿರಿಕ್ಕ ಪುರಿ ಬಂದ್ಲೋ, ಕಿರಿ ಕಿರಿ ಕಿರಿಕ್ಕ ಪುರಿ ಬಂದ್ಲೋ, ಕಿರಿ.
ನೋಡು, ನಾಗವಲ್ಲಿ ಆಗೋದು ನೋಡು.
ಇವೊಬ್ಬ ಚುಮ್ಮರ, ಇವ ಒಬ್ಬ ಮುದದರ, ಅರ್ಧ ನಿನ್ನ ಮುದರ, ಊರ್ವರ್ಗ ಒಗದರ, ಜೊಲ್ಲು ಸುರಿಸೋ ಇವನೇ, ಕಿಸಿಯೋನು ಇವನೇ. ಏ ಜೊಲ್ಲು ಸುರಿಸೋನು ಇವನೇ, ಹಲ್ಲು ಕಿಸಿಯೋನು ಇವನೇ, ಹೆಣ್ಣ ಹುಡುಗರ ಮುಂದ ತೆಗಿಯೋನು ಇವನೇ. ನೀ ಹೇಳ್ತಿನವ, ಊರ್ ಹೇಳ್ತಿನವ. ಇವೊಬ್ಬ ಚುಮ್ಮರ, ಇವ ಒಬ್ಬ ಮುದದರ, ಅರ್ಧ ನಿನ್ನ ಮುಡದರ, ಊರ್ವರ್ಗ ಒಗದರ, ಜೊಲ್ಲು ಸುರಿಸೋನು ಇವನೇ, ಹಲ್ಲು ಕಿಸಿಯೋನು ಇವನೇ. ಏ ಜೊಲ್ಲು ಸುರಿಸೋನು ಇವನೇ, ಹಲ್ಲು ಕಿಸಿಯೋನು ಇವನೇ, ಹೆಣ್ಣ ಹುಡುಗ್ಯರ ಮುಂದ ತಿಂಡಿ ತೆಗಿಯೋನು ಇವನೇ. ನೀ ಹೇಳ್ತಿನವ, ನೀ ಊರ್ ಹೇಳ್ತಿನವ.
ಓಯ್! ಬರ್ಲೆ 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 ಬರ್ಲೆ. ಇಲ್ಲೇ ಹೋದ್ರು, ಇಲ್ಲೇ ಹೋದ್ರು. ಓಯ್, ಬರ್ರೋ, ಬರ್ರೋ.